ಸ್ನೇಹಿತರೆ, ನಿಮಗೆ ಗೊತ್ತಾ, ಬಂಡೆ ಮಹಾಕಾಳಿ ದೇವಾಲಯದ ಪಕ್ಕದಲ್ಲೇ ಕೆಂಪೇಗೌಡರ ಕಾವಲು ಗೋಪುರ ಇದೆ. ನಮಗೆಲ್ಲ ಗೊತ್ತಿರೋ ಹಾಗೆ ಬೆಂಗಳೂರಿನ ನಾಲ್ಕು ಮೂಲೆಗಳಲ್ಲೂ ಕೂಡ ಕೆಂಪೇಗೌಡರು ಬೆಂಗಳೂರಿನ ರಕ್ಷಣೆಗಾಗಿ ಕಾವಲು ಗೋಪುರಗಳನ್ನು ನಿರ್ಮಾಣ ಮಾಡಿದರು. ಅಂತಹ ಕಾವಲು ಗೋಪುರಗಳಲ್ಲಿ ನಾವು ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯದ ಬಳಿಯೂ ಕೂಡ ಕಾವಲು ಗೋಪುರವನ್ನು ನೋಡ್ತೀವಿ ನೋಡ್ತಾ ಇದ್ವಿ. ಒಳಗಿನ ದೃಶ್ಯ ದೇವಾಲಯದ ಎಂಟ್ರೆನ್ಸಲ್ಲಿ ನಾವು ನೋಡ್ತೀವಿ. ಈ ಒಂದು ಜಾಗದಲ್ಲೇ ತುಂಬಾ ಅದ್ಭುತವಾಗಿ ನಾವು ಫೀಲ್ ಮಾಡ್ತೀವಿ. ಇಲ್ಲಿ ನೋಡ್ತಾ ಇರುವಂತಹದ್ದು ಬಂಡೆ ಮಹಾಕಾಳಿ ಅಮ್ಮನ ದೇವಾಲಯದಿಂದ ಹೊರಡುವಂತಹ ಉತ್ಸವ ಮೂರ್ತಿಗಳನ್ನು ಉತ್ಸವ ಮೂರ್ತಿಗಳನ್ನು ಹೊತ್ತು ಬೆಂಗಳೂರಿನ ವಿವಿಧ ಪ್ರದೇಶಗಳಿಗೆ ದೇವಿಯ ಮೆರವಣಿಗೆ ಹೊರಡುತ್ತೆ.
ಮಕ್ಕಳ ಬಾಳಿಗೆ ಅಮ್ಮಯ್ಯ
ಬಂಡೆ ಮಹಾಕಾಳಿ ಅಮ್ಮನ ಉತ್ಸವ ಮೂರ್ತಿ.